Hello friends, welcome to SmileTalk Paramedical channel. ಒಂದು 3-4 ಡೇಸ್ ಹಿಂದ್ಗಡೆ ನಾನು ಒಂದು ಡಿಪ್ಲೊಮಾ ಫಾರ್ಮಸಿ ಕಂಪ್ಲೀಟ್ ಆದವರಿಗೆ ಅಪ್ರೆಂಟಿಸ್ ಸ್ಟೈಫಂಡರಿ 11 ತಿಂಗಳ ಕಾಲ ಗೌರ್ಮೆಂಟ್ ಅಂಡ್ರಲ್ಲಿ ನಿಮಗೆ ಟ್ರೈನಿಂಗನ್ನು ಮಾಡ್ಕೊಳ್ಳಿಕ್ಕೆ ಕೆಇ ಮುಖಾಂತರ ಅರ್ಜಿಗಳನ್ನು ಕರೀತಾರೆ ಅಂತ ಹೇಳಿದ್ದೆ. 13 ತಾರೀಕಿಗೆ ಆರಂಭವಾಗುತ್ತೆ ಅಂತ ಅವರು ಕೂಡ ಅಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದರು. ಬಟ್ ಇವತ್ತು 14 ತಾರೀಕು. ಇವತ್ತು ಕೆಇ ವತಿಯಿಂದ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಪ್ಡೇಟ್ ಆಗಿರುವಂಥದ್ದು. ಅದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಈ ಫಾರ್ಮಸಿಗೆ ರಿಲೇಟೆಡ್ ಇರುವಂಥ ಜಾಬ್ ಇರ್ಬೋದು, ಅಡ್ಮಿಷನ್ ಪ್ರಕ್ರಿಯೆಗಳು ಇರ್ಬೋದು, ಅದಕ್ಕೆಲ್ಲ ಮಾಹಿತಿಗಳನ್ನು ಒದಗಿಸಿಕೊಡಲಾಗುತ್ತೆ. ಅಭ್ಯರ್ಥಿಗಳ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ ಅಭ್ಯರ್ಥಿಗಳೇ, ಇದು ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ಇದನ್ನು ಕೆಇ ಮುಖಾಂತರ ಭರ್ತಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ನೇಮಕಾತಿ ಪ್ರಕ್ರಿಯೆಯಲ್ಲಿ ಏನೋ ಒಂದು ಡಿ ಫಾರ್ಮಸಿ, ಓಕೆ, ಅಪ್ರೆಂಟಿಸ್ಶಿಪ್ ತರಬೇತಿ ಪ್ರಕಟಣೆಯನ್ನು ಹೊರಡಿಸಲಾಗಿರುವಂಥದ್ದು. ಇದಕ್ಕೆ ಕ್ಲಿಕ್ ಮಾಡಿದರೆ ನಿಮಗಳಿಗೆ ಒಂದು PDF open ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, 2026ನೇ ಸಾಲಿನ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಡಿಪ್ಲೊಮಾ ಫಾರ್ಮಸಿ 2026 ಅಂತಿದೆ. ಕರ್ನಾಟಕ ಸ್ಟೇಟ್ ಗೌರ್ಮೆಂಟಿಂದ ಇದು ಒಂದು ಸ್ಟೂಡೆಂಟ್ಗಳಿಗೋಸ್ಕರ ಮಾಡಿರುವಂಥ ಒಂದು ಸ್ಕೀಮ್. 11 ತಿಂಗಳ ಒಂದು ಅಪ್ರೆಂಟಿಸ್ಶಿಪ್ ಸ್ಕಾಲರ್ಶಿಪ್ದೊಂದಿಗೆ ನಿಮಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಸೊ ಇಲ್ಲಿ ಮಿನಿಮಮ್ ಕ್ವಾಲಿಫಿಕೇಷನ್ ಡಿಪ್ಲೊಮಾ ಫಾರ್ಮಸಿ ಆಗಿರಬೇಕು ಮತ್ತು 2022, 23, 23, 24ರಲ್ಲಿ ತೇರ್ಗಡೆ ಆದವರಿಗೆ ಮಾತ್ರ ಇರುತ್ತೆ. ಎಷ್ಟು ಹುದ್ದೆಗಳಿದೆ ನೋಡಿ, ಎಲ್ಲ ಒಟ್ಟು 29 ಜಿಲ್ಲೆಗಳಲ್ಲಿ ಹುದ್ದೆಗಳಿರುವಂಥದ್ದು. ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿವಮೊಗ್ಗ, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ, ಮೈಸೂರು, ಮಂಡ್ಯ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಚಾಮರಾಜನಗರ, ಕೋಲಾರ, ಹಾಸನ, ಉಡುಪಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ, ಕಲಬುರಗಿ, ಕೊಪ್ಪಳ, ಬೀದರ್, ರಾಯಚೂರು, ಬಳ್ಳಾರಿ ಮತ್ತು ವಿಜಯಪುರ, ಯಾದಗಿರಿ. ಒಟ್ಟು ಸೇರಿ 950 ಹುದ್ದೆಗಳನ್ನು ಇಲ್ಲಿ ಕರೆದಿರುವಂಥದ್ದು. ಇಲ್ಲಿ ನೀವು ಕೆಇ ಮುಖಾಂತರ ಅಪ್ಲಿಕೇಶನ್ಗಳನ್ನು ಬಿಡ್ತಾರೆ. ಈಗ ಇದು ನೋಟಿಫಿಕೇಷನ್ ಬಿಟ್ಟಿರುವಂಥದ್ದು. ಅತಿ ಬೇಗ ನಿಮಗೆ ಲಿಂಕನ್ನು ಕೂಡ ಕೊಡ್ತಾರೆ. ಒಂದು ವರ್ಷದ ಮಟ್ಟಿಗೆ ಮಾತ್ರ ಇದೊಂದು ನಿಮಗೆ ಹುದ್ದೆ ಇರುವಂಥದ್ದು. ವಿತ್ ಸ್ಟೈಫಂಡ್ರಿ ₹8,000 ಕೊಡ್ತಾರೆ. ನೀವು SSLCಯಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಇರುವಂತೆ ಎಲ್ಲ ಹೆಸರು ನೀಟಾಗಿರಬೇಕು. SSLCಯಲ್ಲಿ ಇರುವಂತೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇರಬೇಕಾಗತ್ತೆ, ನೆನಪಿರಲಿ. ಯಾಕಂದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸರಿಯಾಗಿ ಇದು ಮಾಹಿತಿ ತೊಗೊಳ್ಳೋದಿಲ್ಲ. ಹೀಗಾಗಿ ತಂದೆ ಹೆಸರು, ತಾಯಿ ಹೆಸರು SSLCಯಲ್ಲಿ ಇರುವಂತೆ ಮತ್ತು ಆಧಾರ್ ಕಾರ್ಡು, SSLC marks card ಮತ್ತು ಎದದ್ದಪ್ಪ ಅಂತಂದರೆ ಕಾಸ್ಟ್ ಸರ್ಟಿಫಿಕೇಟ್, ಇವೆಲ್ಲ ಒಂದೇ ನೇಮ್ ಥರ ಇರಬೇಕು. ಹೆಚ್ಚು ಕಡಿಮೆ ಆಗಬಾರ್ದು, ವೇರಿಯೇಷನ್ ಕೂಡ ಆಗಬಾರ್ದು. ಆ ರೀತಿ ರೆಡಿ ಮಾಡ್ಕೊಳ್ರಿ ಅಂತ ಇವರು ಮಾಹಿತಿನ ಕೊಟ್ಟಿರುವಂಥದ್ದು. ಮತ್ತು ಏನೋ ಮಾಹಿತಿ ಬಂದರೂ ಕೂಡ ನಿಮಗೆ ನಾವು ಒದಗಿಸ್ತಾ ಇರ್ತೇನೆ. ಇವಾಗ ಜಸ್ಟ್ ಪ್ರಕಟಣೆ ಹೊರಡಿಸಿರುವಂಥದ್ದು. ಅತಿ ಬೇಗ ನಿಮಗೆ ಲಿಂಕನ್ನು ಕೂಡ ಕೊಡ್ತಾರೆ.